ನಿಕಟಪೂರ್ವ ಅಧ್ಯ ಅಭ್ಯ- ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಶೈಲ್ ಕನ್ನಾಳ್ ಅವರು ಹತ್ತು ಗುಂಟೆ ಜಮೀನನ್ನು ಮೀಸಲಾಗಿರಿಸಿದ್ದಾರೆ. ಅವರ ಸಹಕಾರ ಪಡ್ಕೊಂಡು ಮತ್ತು ಎಲ್ಲ ಜನ ಪ್ರತಿನಿಧಿಗಳು ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಒಂದು ಎರಡು ವರ್ಷದ ಕಾಲಮಿತಿಯಲ್ಲಿ ನಾವು ಒಂದು ಕಟ್ಟಡವನ್ನು
ಬೆಂಗಳೂರು ಪೂರ್ವ ತಾಲೂಕು ಸರ್ಕಾರಿ ನೌಕರರ ಸಂಘಕ್ಕೆ ಕೆಆರ್ಪುರದ ತ್ರಿವೇಣಿ ನಗರದ ಸರ್ಕಾರಿ ಶಾಲೆಯಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಕನ್ಯಾಗಪ್ಪ, ಖಜಾಂಚಿಯಾಗಿ ಟಿ ಭಾಗ್ಯಮ್ಮ ಹಾಗೂ ರಾಜ್ಯ ಪರಿಷತ್ ಸ್ಥಾನಕ್ಕೆ ಸುರೇಶ್ ಬಾಬು ಆಯ್ಕೆಯಾಗಿದ್ದಾರೆ. ಮೂವತ್ನಾಲ್ಕು ನಿರ್ದೇಶಕರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಕನ್ಯಾಗಪ್ಪ ಪರ ಇಪ್ಪತ್ತು ಮತಗಳು ಪಡೆದು ಆಯ್ಕೆಯಾದರೆ, ಅವರ ಪ್ರತಿಸ್ಪರ್ಧಿ ಶ್ರೀಶೈಲ ಕನ್ನಾಳ್ ಹದಿನಾಲ್ಕು ಮತ ಪಡೆದು ಪರಾಭವಗೊಂಡಿದ್ದಾರೆಂದು ಚುನಾವಣಾಧಿಕಾರಿ ವೆಂಕಟೇಶ್ ಘೋಷಿಸಿದರು.
ಬೆಂಗಳೂರು ಪೂರ್ವ ತಾಲೂಕು ಕೆ ಆರ್ ಪುರಂ ಶಾಖೆಯಲ್ಲಿ ಸರ್ಕಾರಿ ನೌಕರರ ಸಂಘದ ಚುನಾವಣೆ ಇಪ್ಪತ್ನಾಲ್ಕು ಡಿಪಾರ್ಟ್ಮೆಂಟ್ಗಳಿಂದ ಒಟ್ಟು ಐವತ್ತಾರು ಅಪ್ಲಿಕೇಶನ್ಸನ್ನು ನಾವು ಪಡೆದಿದ್ವಿ. ಅದರಲ್ಲಿ ಹನ್ನೆರಡು ಅಪ್ಲಿಕೇಶನ್ನು ಮಿಸ್ಟಿಕ್ ಆಗೋಗಿದ್ದು, ಉಳಿದ ಮೂವತ್ತ್ನಾಲ್ಕು ಅಭ್ಯರ್ಥಿಗಳು ಯುನಾನಿಮಸ್ ಆಗಿ.
ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಕನ್ಯಾಗಪ್ಪ ಮಾತನಾಡಿ, ಪೂರ್ವ ತಾಲೂಕಿನ ಎಲ್ಲ ಸರ್ಕಾರಿ ನೌಕರರ ಸಮಸ್ಯೆಗಳನ್ನು ಸರ್ಕಾರ ಮಟ್ಟದಲ್ಲಿ ಪರಿಹರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು.
ಹತ್ತೊಂಬತ್ತನೇ ಒಂದು ಅವಧಿಗೆ ನಡೆದಂಥ ರಾಜ್ಯ ಸರ್ಕಾರಿ ನೌಕರರ ಅಧ್ಯಕ್ಷರ ಚುನಾವಣೆಯಲ್ಲಿ ನಾನು ಇಪ್ಪತ್ತು ಮತಗಳ ಒಟ್ಟು ಮೂವತ್ತ್ನಾಲ್ಕು ಮತಗಳಿದ್ವು. ಅದರಲ್ಲಿ ಇಪ್ಪತ್ತು ನಾಲ್ಕು ಇಪ್ಪತ್ತು ಮತಗಳ ಪಡೆಯೋದ್ರ ಮುಖಾಂತರ ಜಯಶೀಲನಾಗಿರ್ತೇನೆ.
ಎರಡು ವರ್ಷ ಅವಧಿಯಲ್ಲಿ ಸರ್ಕಾರಿ ನೌಕರರ ಸಂಘದ ಭವನ ನಿರ್ಮಿಸಲು ಶ್ರಮಿಸಲಾಗುವುದು ಎಂದು ಭರವಸೆ ನೀಡಿದರು.
ನಮ್ಮ ಪ್ರತಿಸ್ಪರ್ಧಿಯಾಗಿರ್ತಕ್ಕಂಥ ಶ್ರೀಶೈಲ್ ಶನ್ ಕನ್ನಾಳ್ ಅವರು ಹದಿನಾಲ್ಕು ಮತಗಳನ್ನು ಪಡೆದಿರ್ತಾರೆ. ಮತ್ತು ಮುಖ್ಯವಾಗಿ ನಾವು ಮೂವತ್ತ್ನಾಲ್ಕು ಡೈರೆಕ್ಟರ್ಗಳಿರ್ತಕ್ಕಂಥ ನಾವೆಲ್ಲ ಸರ್ಕಾರಿ ನೌಕರರು. ಸರ್ಕಾರಿ ನೌಕರರು ನಾವೆಲ್ಲ ಒಂದೇ. ಕೇವಲ ಈ ಒಂದು ಎಲೆಕ್ಷನ್ನು ಅಂತಕ್ಕಂಥದ್ದು ಅದು ನಡೀತಕ್ಕಂಥದ್ದು ಒಂದು ಕಾಮನ್ ಫ್ಯಾಕ್ಟರ್ ಆಗಿದ್ದರೂ ಕೂಡ ನಾನೆಲ್ಲ ಮೂವತ್ತ್ನಾಲ್ಕು ಜನ ಒಂದು ಡೈರೆಕ್ಟರ್ಗಳನ್ನು ಕೂಡ ಒಂದು ನಿರ್ದೇಶಕರನ್ನು ಸೇರಿಸ್ಕೊಂಡು ಒಂದು ಬೇಕಾಗಿರ್ತಕ್ಕಂಥ ಯಾವುದೇ ಸಮಸ್ಯೆ ಇರಲಿ, ನೌಕರರಿಗೆ ಯಾವುದೇ ಸಮಸ್ಯೆ ಬಂದಂಥ ಸಂದರ್ಭದಲ್ಲಿ ಅವರ ಕಾನೂನು ರೀತಿಯಲ್ಲಿ ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಮತ್ತು ಪ್ರತ ಪ್ರಮುಖವಾಗಿ ಈ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಬೇಕು ಅಂತ, ಸರ್ಕಾರಿ ನೌಕರ ಭವನವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ಆ ಮಹದಾಸೆ ಇದೆ. ನಮ್ಮ ನಿಕಟಪೂರ್ವ ಅಧ್ಯ ಅಭ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಶೈಲ್ ಕನ್ನಾಳ್ ಅವರು ಹತ್ತು ಗುಂಟೆ ಜಮೀನನ್ನು ಮೀಸಲಾಗಿರಿಸಿದ್ದಾರೆ. ಅವರ ಸಹಕಾರ ಪಡ್ಕೊಂಡು ಮತ್ತು ಎಲ್ಲ ಜನ ಪ್ರತಿನಿಧಿಗಳು ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಒಂದು ಎರಡು ವರ್ಷದ ಕಾಲಮಿತಿಯಲ್ಲಿ ನಾವು ಒಂದು ಕಟ್ಟಡವನ್ನು ಪೂರ್ಣಗೊಳಿಸಬೇಕು ಅಂತಕ್ಕಂಥದ್ದು ಆಸೆಯನ್ನು ನಾನು ಇಟ್ಕೊಂಡಿದ್ದೀನಿ. ಆ, ಆ, ಎಲ್ಲ ಅದಕ್ಕೆ ಎಲ್ಲರ ಸಹಕಾರವನ್ನು ನಾವು ಕೊಡ್ತಾ ಮತ್ತು ಒಮ್ಮೆ ಒಂದು ವೃತ್ತಿ ಮಾಧ್ಯಮರಾಗಿರ್ತಕ್ಕಂಥವ್ರು ಪತ್ರಿಕಾ.
ಕ್ಯಾಂಡಿಡೇಟ್ ಆಗಿ ಸ್ಪರ್ಧಿಸಬೇಕಂತ ಇದ್ದವನು ಅವರ ವಿಚಾರಗಳನ್ನು ತಿಳಿದು ಅವರು ಎಲ್ಲರನ್ನೂ ಒಟ್ಟುಗೂಡಿಸಿಕೊಂಡು ಹೋಗಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದಾರೆ. ಮತ್ತು ಈ ಒಂದು ಬೆಂಗಳೂರಿಗೆ ಅತ್ಯಂತ ಹತ್ತಿರ ಇರುವಂತಹ ನಮ್ಮ ಈ ತಾಲೂಕು ಸಂಘ ಅಷ್ಟೊಂದು ಪ್ರಭಾವಿಯಾಗಿ ಬೆಳೆದಿಲ್ಲ, ಇದನ್ನು ಚೆನ್ನಾಗಿ ಬೆಳೆಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕಾಗಿ ನೀವೇ ಅಧ್ಯಕ್ಷರಾಗಿ ಮುಂದುವರಿ, ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ನಿಂತ್ಕೊಂಡು ನಾವು ಅವರಿಗೆ ಸಪೋರ್ಟ್ ಮಾಡಿದ್ವಿ. ಹಾಗೇನೆ.